ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಮಗೆ ಕೆಲವೊಂದು ಸಾರಿ ಕೆಲವೊಂದು ರೀತಿ ಈ ರೀತಿಯ ಕೆಲವು ಸಮಸ್ಯೆಗಳನ್ನ ಕೇಳ್ತಾರೆ. ಯಾವುದಾದ್ರೂ ಎರಡು ಸಂಖ್ಯೆಗಳನ್ನ ಕೇಳ್ತಾರೆ. ಆ ಎರಡು ಸಂಖ್ಯೆಗಳ ನಡುವೆ ಇರುವಂತಹ ಸ್ವಾಭಾವಿಕ ಸಂಖ್ಯೆಗಳು ಯಾವ್ಯಾವು ಅಂತ ಕೇಳ್ತಾರೆ. ಉದಾಹರಣೆಗೆ ಇಲ್ಲೊಂದು ತೆಗೆದುಕೊಂಡಿದ್ದೇನೆ, ಆರು ಮತ್ತು ಹದಿನೈದರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳು ಇವೆ ಅಂತ ಕೇಳ್ತಾರೆ. ಸೊ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿರ್ತವೆ ಹೇಗೆ ತಿಳ್ಕೊಳೋದು? ಒಂದು ಏನು ಮಾಡಬೇಕಪ್ಪ ಅಂತಂದರೆ, ಆರರಿಂದ ಹದಿನೈದರ ನಡುವೆ ಇರುವಂತಹ ಸ್ವಾಭಾವಿಕ ಸಂಖ್ಯೆಗಳನ್ನ ಪಟ್ಟಿ ಮಾಡ್ತಾ ಹೋಗಬೇಕು. ಪಟ್ಟಿ ಮಾಡೋಣ.
ಹಾಂ.
ಎಸ್, ಆರರ ಮತ್ತು ಹದಿನೈದರ ನಡುವೆ ಯಾವ್ಯಾವ ಇದಾವೆ?
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಅಷ್ಟೇ ಅಲ್ಲ?
ಅಷ್ಟೆ. ಹಾಂ.
ಹೌದು, ಆರು ಮತ್ತು ಹದಿನೈದರ ನಡುವೆ ಇಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ. ಒಟ್ಟು ಎಷ್ಟಿದಾವೆ?
ಮೂರು, ಆರು, ಎಂಟು.
ಎಷ್ಟಿದಾವೆ ನೋಡಿ?
ಎಂಟು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೌದು, ಆರು ಮತ್ತು ಹದಿನೈದರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ?
ಎಂಟು.
ಎಂಟು ಸ್ವಾಭಾವಿಕ ಸಂಖ್ಯೆಗಳಿವೆ. ಹಾಗೆ ಮೂವತ್ತು ಮತ್ತು ಐವತ್ತರ ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ ಅಂತ ಕೇಳ್ತಾರೆ. ಏನ್ ಮಾಡಬೇಕು?
ಇಪ್ಪತ್ತು. ಎಣಿಸ್ಬೇಕು.
ಏ ಎಣಿಸಿ, ಫಸ್ಟ್ ಪಟ್ಟಿ ಮಾಡಿ ಯಾವ್ಯಾವ ಇದಾವೆ ಅಂತ, ಆಮೇಲೆ ಎಷ್ಟಿದಾವೆ ಅಂತ ನಾವು ಹುಡುಕ್ಬೋದು. ಸೊ ಮೂವತ್ತು ಮತ್ತು ಐವತ್ತರ ನಡುವೆ, ಮೂವತ್ತರ ಮುಂದಕ್ಕೆ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತ ಒಂಬತ್ತು, ಐವತ್ತು.
ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತ ಏಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು. ಅಷ್ಟೆ. ಇಲ್ಲ.
ಇಲ್ಲ, ಐವತ್ತು ನಾವು ತೆಗೆದುಕೊಳ್ಳೋಂಗಿಲ್ಲ, ಯಾಕಂದರೆ ಎರಡರ ನಡುವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆರಂಭ ಸಂಖ್ಯೆ ಕೊನೆ ಸಂಖ್ಯೆನ ತೆಗೆದುಕೊಳ್ಳೋಂಗಿಲ್ಲ. ಸೊ ಮೂವತ್ತು ಮತ್ತು ಐವತ್ತರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ? ಏನು ಮಾಡಲಿ ಈಗ? ಯಾವ್ಯಾವ ಅಂತ ಗೊತ್ತಾಯ್ತು, ಎಷ್ಟಿದಾವೆ ಅಂತ ತಿಳ್ಕೊಬೇಕಾದ್ರೆ ಅಷ್ಟನ್ನು ಎಣಿಸ್ಬೇಕು ಮಕ್ಕಳು.
ಏಳಿಸ್ಬೇಕು. ಏಳಿಸ್ಬೇಕು.
ಎಣ್ಸೋಣ.
ಒಂದು, ಎರಡು, ಐದು, ಆರು, ಏಳು, ಎಂಟು,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು.
ಹೌದು, ಎಷ್ಟು ಸ್ವಾಭಾವಿಕ ಸಂಖ್ಯೆ ಇದೆ?
ಹತ್ತೊಂಬತ್ತು.
ಹತ್ತೊಂಬತ್ತು ಸ್ವಾಭಾವಿಕ ಸಂಖ್ಯೆಗಳಿವೆ ಮಕ್ಕಳೇ. ಸೊ ಮಕ್ಕಳೇ, ಏನೋ ಪುಟ್ ಪುಟ್ಟ ಸಂಖ್ಯೆ, ಆ ಎರಡು ಸಂಖ್ಯೆಗಳ ಅಂತರ ಕಡಿಮೆ ಇತ್ತು, ಪಟ ಪಟ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರಿ. ಆದರೆ ಒಂದು ವೇಳೆ ಒಂದು ವೇಳೆ ತುಂಬ ಜಾಸ್ತಿ ಜಾಸ್ತಿ ಸಂಖ್ಯೆಗಳು ಕೇಳಿದ್ರಪ್ಪ, ಈ ಉದಾಹರಣೆಗೆ ಹತ್ತು ಮತ್ತು ಎಪ್ಪತ್ತೆರಡರ ನಡುವೆ ಇರುವಂತಹ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ನಾವು ಈ ಥರ ಎಲ್ಲವನ್ನೂ ಪಟ್ಟಿ ಮಾಡಿಕೊಂಡು ಅವೆಷ್ಟಿದಾವೆ ಅಂತ ಕೌಂಟ್ ಮಾಡ್ತಾ ಕೊರೋಕ್ಕಾಗುತ್ತಾ?
ಆಗಲ್ಲ.
ಕೊಡೋ ಒಂದು ಅಂಕಕ್ಕೆ ತುಂಬ ಕೆಲಸ ಹಿಡಿಯುತ್ತೆ, ಹೌದಲ್ವಾ? ಹಾಗಾದರೆ ಈ ವಿಧಾನ ಅಲ್ಲದೆ ಬೇರೆ ಯಾವುದಾದ್ರೂ ಸರಳ ವಿಧಾನದ ಮೂಲಕ ಕೊಟ್ಟಂತಹ ಎರಡು ಸಂಖ್ಯೆಗಳ ನಡುವಿನ ಎರಡು ಸಂಖ್ಯೆಗಳ ನಡುವಿನ ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿದ್ದಾವೆ ಅಂತ ಈ ವಿಧಾನ ಅಲ್ಲದೆ ಬೇರೆ ಇನ್ಯಾವುದಾದ್ರು ವಿಧಾನದ ಮೂಲಕ ಕೇಳ್ಬಹುದೇ?
ಹಾಂ. ಹಾಂ, ಹೇಳ್ಬೋದು.
ಹೇಗೆ ಹೇಳ್ಬೋದು? ಈಗ ಉದಾಹರಣೆಗೆ ಆರು ಮತ್ತು ಹದಿನೈದರ ನಡುವೆ ಬಟ್ ಎಷ್ಟು ಸ್ವಾಭಾವಿಕ ಸಂಖ್ಯೆ ಇದೆ?
ಎಂಟು.
ಎಂಟು. ಈ ಉತ್ತರ ಬರಬೇಕಾದ್ರೆ ಏನು ಮಾಡಬಹುದು ನಾವು?
ಹದಿನೈದು ಹದಿನೈದರಲ್ಲಿ ಆರು ಕಳೆದು ಆ ಆನ್ಸರಲ್ಲಿ ಒಂದು ಮತ್ತೆ ಕಳಿಬೇಕು.
ಅಂದ್ರೆ ಕೊಟ್ಟಂತಹ ಎರಡು ಸಂಖ್ಯೆಗಳೇನಿದಾವೆ ಆ ಎರಡು ಸಂಖ್ಯೆಗಳಲ್ಲಿ ಎಷ್ಟರಿಂದ ಕಳಿಬೇಕು?
ಹದಿನೈದು.
ಅಂದ್ರೆ ಎಂಥ ಸಂಖ್ಯೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ, ಗರಿಷ್ಠ ಸಂಖ್ಯೆ. ಆ ಗರಿಷ್ಠ ಸಂಖ್ಯೆಯಿಂದ ಏನ್ ಮಾಡೋಣ? ಚಿಕ್ಕದನ್ನ, ಕನಿಷ್ಠ ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕಂತೆ?
ಚಿಕ್ಕ ಸಂಖ್ಯೆ ಕಳಿಬೇಕು.
ಕಳಿಬೇಕಂತೆ. ಆರು ಮತ್ತು ಹದಿನೈದು ಗರಿಷ್ಠ ಸಂಖ್ಯೆ ಹದಿನೈದು.
ಹದಿನೈದು.
ಹದಿನೈದು ಎಷ್ಟು ಕಳಿಬೇಕು? ಕನಿಷ್ಠ ಸಂಖ್ಯೆ ಯಾವ್ದು?
ಆರು.
ಆರು. ಕಳೀರಿ. ಹದಿನೈದರ ಆರು ಹೋದ್ರೆ
ಹದಿನೈದರಲ್ಲಿ ಆರು ಹೋದರೆ
ಗೊತ್ತಾಗ್ಲಿಲ್ಲ.
ಒಂಬತ್ತು.
ಆರು ಮುಂದಕ್ಕೆ ಹದಿನೈದು ಸಿಗೋವರೆಗೆ ಎಣಿಸಿ. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಒಂಬತ್ತು, ಹತ್ತು,
ಎಷ್ಟು?
ಒಂಬತ್ತು.
ಒಂಬತ್ತು. ಸೊ ಹದಿನೈದರ ಆರು ಅಂದ್ರೆ ಒಂಬತ್ತು. ಬರಲಿಲ್ಲ ಈ ಉತ್ತರ.
ಆ ಒಂಬತ್ತರಲ್ಲಿ ಒಂದನ್ನು ಕಳಿಬೇಕು.
ಹೌದು, ಮತ್ತೆ ಪುನಃ ಒಂಬತ್ತರ ಒಂದು ಸಂಖ್ಯೆನ ಕಳೀರಿ, ಒಂದನ್ನ ಕಳೀರಿ ಮಕ್ಕಳೇ, ಎಷ್ಟು ಬರುತ್ತೆ?
ಒಂಬತ್ತು ಅಲ್ಲ, ಎಂಟು.
ಎಂಟು. ಸೊ ಆರು ಮತ್ತು ಹದಿನೈದರ ನಡುವೆ ಇರುವಂತಹ ಒಟ್ಟು ಸ್ವಾಭಾವಿಕ ಸಂಖ್ಯೆಗಳೆಷ್ಟು? ಎಂಟು.
ಎಂಟು
ಅಂದರೆ ಈ ನಿಯಮ ಎಲ್ಲ ಕಡೆ ಅನ್ವಯ ಆಗುತ್ತಾ?
ಆಗುತ್ತೆ.
ಛೇ, ಪರೀಕ್ಷೆ ಮಾಡಿ ನೋಡೋಣವಾ?
ಹಾಂ, ನೋಡೋಣ.
ಎಸ್. ಮೂವತ್ತು ಮತ್ತು ಐವತ್ತರ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಎರಡರ ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿದೆ ಅಂತ ತಿಳ್ಕೊಬೇಕಾದ್ರೆ ಏನು ಮಾಡಬೇಕು?
ಐವತ್ತರಲ್ಲಿ ಮೂವತ್ತನ್ನು ಕಳಿಬೇಕು.
ಅಂದರೆ ಎಂಥ ನಂಬರಿಂದ?
ಗರಿಷ್ಠ.
ಗರಿಷ್ಠ ಸಂಖ್ಯೆ, ಬಿಗ್ಗೆಸ್ಟ್ ನಂಬರಿಂದ ಆ ಎರಡರಲ್ಲಿ ಸ್ಮಾಲೆಸ್ಟ್ ನಂಬರನ್ನ ಕಳಿಬೇಕಂತೆ.
ಸ್ಮಾಲೆಸ್ಟ್.
ಕಳಿಯೋಣ. ಎಸ್, ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆ. ಮೂವತ್ತು ಐವತ್ತು, ದೊಡ್ಡದ್ಯಾವುದು?
ಐವತ್ತು.
ಐವತ್ತರಲ್ಲಿ. ಚಿಕ್ಕದ್ಯಾವುದು?
ಮೂವತ್ತು.
ಮೂವತ್ತು. ಮೂವತ್ತನ್ನ ಕಳೀರಿ. ಐವತ್ತರಲ್ಲಿ ಮೂವತ್ತು ಹೋದ್ರೆ ಸೊನ್ನೆ, ಸೊನ್ನೆ ಹೋದ್ರೆ ಸೊನ್ನೆ, ಐದರ ಮೂರು ಹೋದ್ರೆ ಎರಡು.
ಇಪ್ಪತ್ತು.
ಈಗ ಏನು ಮಾಡ್ಬೇಕು ಅದರಲ್ಲಿ?
ಒಂದು ಕಳಿಬೇಕು.
ಒಂದನ್ನು ಕಳಿಬೇಕಂತೆ. ಇಪ್ಪತ್ತರ ಒಂದು ಹೋದ್ರೆ
ಒಂಬತ್ತು ಅಲ್ಲ, ಇಪ್ಪತ್ತರ ಹತ್ತೊಂಬತ್ತು.
ಒಂದೋದ್ರೆ ಹತ್ತೊಂಬತ್ತು. ನೋಡಿ, ಅದೇ ಉತ್ತರ ಬರ್ತಾ ಇದೆ ಅಲ್ವಾ?
ಹಾಂ.
ಹಾಗಾದರೆ ಈ ಥರ ಈ ಎರಡನೇ ವಿಧಾನ ಬ ಸುಲಭವೇ, ಮೊದಲನೇ ವಿಧಾನ ಸುಲಭವೇ?
ಎರಡನೇ ವಿಧಾನ.
ಎರಡನೇ ವಿಧಾನ, ಮೊದಲನೇ ವಿಧಾನ ಸುಲಭವೇ. ಆದರೆ ಎರಡು ಸಂಖ್ಯೆಗಳ ನಡುವಿನ ಅಂತರ ತುಂಬ ಜಾಸ್ತಿ ಇತ್ತು ಅಂದರೆ ಆಗ ಸಾಕಷ್ಟು ಸಮಯ ಎಳೆಯುತ್ತೆ ಮಕ್ಕಳೇ. ಹಾಗಾಗಿ ಇದಕ್ಕಿಂತ ಈ ವಿಧಾನ ತುಂಬ ಸುಲಭ. ಈಗ ಈ ವಿಧಾನದಲ್ಲೇ ಈ ಎರಡು ಸಂಖ್ಯೆಗಳ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆ ಇದಾವೆ ಅಂತ ಪತ್ತೆ ಹಚ್ಚೋಣ.
ಹಾಂ, ಮತ್ತೆ
ಏನು ಮಾಡಬೇಕು
ನೂರೈವತ್ತರಲ್ಲಿ ದೊಡ್ಡ ಸಂಖ್ಯೆ.
ಅಂದರೆ ಎಂಥ ಸಂಖ್ಯೆಯಿಂದ? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕಂತೆ.
ಚಿಕ್ಕ ಸಂಖ್ಯೆ.
ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನ ಕಳಿಯೋಣ. ದೊಡ್ಡದ್ಯಾವುದು ಎರಡರಲ್ಲಿ?
ನೂರೈವತ್ತು.
ನೂರ ಐವತ್ತು. ಚಿಕ್ಕದ್ಯಾವುದು?
ನೂರ ಮೂವತ್ತೈದು.
ನೂರ ಮೂವತ್ತೈದು. ಕಳೀರಿ ಮಕ್ಕಳೇ. ಸೊನ್ನೆ ಐದು ಹೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯಿತು?
ಹೋಗಲ್ಲ. ಹತ್ತು.
ಹತ್ತರ ಐದು ಹೋದ್ರೆ ಐದು.
ಐದು.
ಇಲ್ಲಿ ಎಷ್ಟಿದೆ?
ನಾಲ್ಕು.
ನಾಲ್ಕರ ಮೂರು ಹೋದ್ರೆ ಒಂದು, ಒಂದರ ಒಂದು ಹೋದ್ರೆ ಸೊನ್ನೆ.
ಒಂದು. ಸೊನ್ನೆ.
ಹಾಂ, ಸೊ ಕಳೆದಾಯ್ತು. ಈಗ ಏನು ಮಾಡಬೇಕು?
ಅದರಲ್ಲಿ ಒಂದು ಕಳಿಬೇಕು.
ಪುನಃ ಇದ್ರ ಒಂದನ್ನು ಕಳಿಬೇಕು ಮಕ್ಕಳೇ. ಎಷ್ಟು ಬರುತ್ತೆ?
ಹದಿನಾಲ್ಕು.
ಹದಿನಾಲ್ಕು. ಹೌದು ಮಕ್ಕಳೇ. ಸೊ ಈ ನೂರ ಮೂವತ್ತೈದು ಮತ್ತು ನೂರೈವತ್ತರ ನಡುವೆ ಹದಿನಾಲ್ಕು ಸ್ವಾಭಾವಿಕ ಸಂಖ್ಯೆ ಇರ್ತವೆ. ಬಗ್ಗೆ ಪರೀಕ್ಷಿಸಿ ನೋಡಿ. ನೂರ ಮೂವತ್ತೈದು ಮುಂದಕ್ಕೆ
ನೂರ ಮೂವತ್ತಾರು, ನೂರ ಮೂವತ್ತೇಳು, ನೂರ ಮೂವತ್ತೆಂಟು, ನೂರ ಮೂವತ್ತೊಂಬತ್ತು, ನೂರೈವತ್ತು, ನೂರ ನಲ್ವತ್ತು, ನೂರ ನಲ್ವತ್ತೊಂದು, ನೂರ ನಲ್ವತ್ತೆರಡು, ನೂರ ನೂರ ನಲ್ವತ್ತ್ಮೂರು, ನೂರ ನಲ್ವತ್ನಾಲ್ಕು, ನೂರ ನಲ್ವತ್ತೈದು, ನೂರ ನಲ್ವತ್ತಾರು, ನೂರ ನಲ್ವ ನೂರ ನಲ್ವತ್ತೇಳು, ನೂರ ನಲ್ವತ್ತೆಂಟು, ನೂರ ನಲ್ವತ್ತೊಂಬತ್ತು.
ನೂರ ನಲವತ್ತು, ಅಷ್ಟಲ್ಲ? ಎಸ್ ಎಷ್ಟಾದರೂ ನಮ್ಮ ಉತ್ತರ ಸರಿ ಇದೆಯಾ ಇಲ್ವಾ?
ಹದಿನಾಲ್ಕು. ಇದೆ.
ಖಂಡಿತವಾಗಿಯೂ ಸರಿಯಾಗಿದೆ ಮಕ್ಕಳೇ. ಮಕ್ಕಳೇ, ಈಗ ಅದೇ ರೀತಿಯಲ್ಲಿ ಇನ್ನೂ ಕೆಲವು ಸಮಸ್ಯೆ ಕೊಡ್ತಾರೆ. ಅರವತ್ತೇಳು ಮತ್ತು ನೂರ ಐದರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ ಅಂತ ಕೇಳ್ತಾರೆ. ಏನು ಮಾಡಲಿ? ಅರವತ್ತೇಳರಿಂದ ನೂರ ಐದರವರೆಗೂ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳನ್ನ ಪಟ್ಟಿ ಮಾಡಿ ಅವನ ಒಂದು ಎರಡು ಮೂರು ಅಂತ ಕೌಂಟ್ ಮಾಡ್ಲಾ?
ಬೇಡ.
ಬೇಡ, ಅಷ್ಟೊಂದೆಲ್ಲ ಕೆಲಸ ಬೇಡ. ತುಂಬ ಸರಳವಾದ ಒಂದು ಮಾರ್ಗ ಇದೆ. ಏನು ಮಾಡಬೇಕು?
ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳಿಬೇಕು.
ಅವೆರಡರಲ್ಲಿರುವಂತಹ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳೆದು ಬಿಡಿ ಮಕ್ಕಳೇ.
ಚಿಕ್ಕ ಸಂಖ್ಯೆನ ಕಳಿಬೇಕು.
ಆ ದೊಡ್ಡದ್ರಲ್ಲಿ ಚಿಕ್ಕದನ್ನ ಕಳೆದು ಬಿಡಿ. ಕಳೆಯೋಣ. ದೊಡ್ಡದೆಷ್ಟು?
ಆ ನೂರ ಐದು.
ನೂರ ಐದು. ಅಂದ್ರೆ ಚಿಕ್ಕದೆಷ್ಟು?
ಅರವತ್ತ ಏಳು.
ಅರವತ್ತ ಏಳು. ಕಳೆದು ಬಿಡಿ, ಎಷ್ಟು ಬರುತ್ತೆ ನೋಡಿ. ಐದರಲ್ಲಿ ಏಳೋದ್ರೆ ಏನು ಮಾಡಲಿ?
ಹೋಗಲ್ಲ. ಹದಿನೈದು.
ಸಾಲ ಕೇಳಿ ಕೊಡ್ತಾರಾ?
ಕೊಡಲ್ಲ.
ದುಡ್ಡಿಲ್ಲ, ಕೊಡಲ್ಲ. ಏನು ಮಾಡಲಿ? ನೂರು ಸ್ಥಾನ ಕೇಳಿ ಕೊಡ್ತಾರಾ?
ಪಕ್ಕದವರು. ಕೊಡ್ತಾರೆ.
ಎಷ್ಟು?
ಒಂದು.
ಒಂದು. ಒಂದು ಇಲ್ಲಿ ಬಂದ್ರೆ ಹತ್ತು.
ಹತ್ತು.
ಹತ್ತರಲ್ಲಿ ಇವ್ರಿವ್ರಿಗೆ ಒಂದು ಕೊಟ್ಟಿರೋದಕ್ಕೆ ಎಷ್ಟು ಉಳಿತು?
ಒಂದು.
ಇಲ್ಲಿ ಒಂಬತ್ತಿದೆ ಮಕ್ಕಳೇ.
ಒಂಬತ್ತು.
ಒಂದು ಇಲ್ಲಿ ಬಂದ್ರೆ ನಿನ್ನ ಹತ್ರ ಎಷ್ಟಿದೆ ನೋಡಿ?
ಹತ್ತು. ಒಂದು ಅಲ್ಲ ಐದು.
ಐದು. ಒಟ್ಟು ಹದಿನೈದು.
ಹದಿನೈದು.
ಹದಿನೈದರಾಗ ಏಳು ಹೋದ್ರೆ
ಐದು, ಆರು, ಏಳು, ಎಂಟು.
ಎಂಟು. ಇಲ್ಲಿ ಎಷ್ಟಿದೆ?
ಒಂಬತ್ತು.
ಒಂಬತ್ತಿದೆ. ಒಂಬತ್ತರ ಆರು ಹೋದ್ರೆ ಮೂರು.
ಮೂರು.
ಇಲ್ಲಿ ಎಷ್ಟಿದೆ?
ಏನೂ ಇಲ್ಲ.
ಏನಿಲ್ಲ, ಸೊನ್ನೆ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ.
ಸೊನ್ನೆ.
ಬರೀಲ್ಲ, ಬೇಡ ಮಕ್ಕಳೇ.
ಬೇಡ.
ಎಸ್, ಸೊ ವ್ಯತ್ಯಾಸ ಸಿಕ್ತು ಮೂವತ್ತೆಂಟು. ಈಗೇನು ಮಾಡಲಿ?
ಅದರಲ್ಲೊಂದು ಕಳಿಬೇಕು.
ಅದ್ರಲ್ಲಿ ಮತ್ತೆ ಪುನಃ ಒಂದು ಕಳೀರಿ. ಅಲ್ಲಿಗೆ ಎಷ್ಟಾಗುತ್ತೆ?
ಮೂವತ್ತೇಳು.
ಮೂವತ್ತ ಏಳು. ಹೌದು ಮಕ್ಕಳ, ಬೇಕಾದ್ರೆ ನೀವು ಪಟ್ಟಿ ಮಾಡಿ ಕೌಂಟ್ ಮಾಡಿ ನೋಡಿ. ಅರವತ್ತೇಳು ಮತ್ತು ನೂರ ಐದರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿರ್ತವೆ?
ಮೂವತ್ತ ಏಳು.
ಮೂವತ್ತ ಏಳು ಸ್ವಾಭಾವಿಕ ಸಂಖ್ಯೆಗಳಿರ್ತವೆ ಮಕ್ಕಳೇ. ಹಾಗೆ ಇಪ್ಪತ್ತಾರು ಮತ್ತು ತೊಂಬತ್ಮೂರು ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ ಅಂತ ಕೇಳ್ತಾರೆ. ಏನ್ ಮಾಡಬೇಕು?
ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳಿಬೇಕು.
ಹೌದು, ಅಲ್ಲಿ ಕೊಟ್ಟಿರುವಂತಹ ಆ ಕೊಟ್ಟಿರುವಂತಹ ಎರಡು ಸಂಖ್ಯೆಯಲ್ಲಿ ದೊಡ್ಡದರಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳೀರಿ ಮಕ್ಕಳೇ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕದನ್ನ ಕಳೀರಿ. ಕಳೆಯೋಣ.
ಹಾಂ.
ದೊಡ್ಡದ್ಯಾವುದು?
ದೊಡ್ಡದು ತೊಂಬತ್ತ ಮೂರು.
ತೊಂಬತ್ಮೂರು. ಚಿಕ್ಕದ್ಯಾವುದು?
ಇಪ್ಪತ್ತಾರು.
ಇಪ್ಪತ್ತಾರು. ಕಳೀರಿ ಮಕ್ಕಳೇ. ಮೂರಲ್ಲಿ ಆರು ಹೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಹೋಗಲ್ಲ. ಹದಿಮೂರು.
ಹದಿಮೂರಲ್ಲಿ ಆರು ಹೋದ್ರೆ
ಹದಿಮೂರಲ್ಲಿ ಆರಾದರೆ ಎರಡು.
ಹಾ ನೋಡಿ, ಯೋಚನೆ ಗೊತ್ತಾಗ್ಲಿಲ್ಲ ಅಂದ್ರೆ ಆರರಿಂದ ಮುಂದಕ್ಕೆ ಹದಿಮೂರು ಸಿಗೋವರೆಗೂ ಎಣ್ಸಿ ಮಕ್ಕಳೇ.
ಹನ್ನೆ ಹನ್ನೆರಡು. ಯಾರು? ಏಳು ಏಳು.
ಆಯ್ತಾ? ಆರರಿಂದ ಮುಂದಕ್ಕೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಒಂಬತ್ತು, ಹನ್ನೆರಡು, ಹದಿಮೂರು.
ಎಷ್ಟು?
ಏಳು.
ಏಳು. ಹೌದು, ಹದಿಮೂರು ಆರು ಏಳು. ಎಷ್ಟಿದೆ?
ಅಲ್ಲಿ ಎಂಟು.
ಎಂಟರಾಗ ಎರಡು ಹೋದ್ರೆ ಆರು.
ಆರು.
ಎಸ್, ಎಷ್ಟು ಬಂತು?
ಅರವತ್ತ ಏಳು.
ಹಾಂ, ಈಗ ಏನು ಮಾಡಬೇಕು?
ಒಂದು ಕಳಿಬೇಕು.
ಹೌದು, ಆ ಅರವತ್ತೇಳರಲ್ಲಿ ಆ ಅರವತ್ತೇಳರಲ್ಲಿ ಪುನಃ ಒಂದನ್ನು ಕಳೀರಿ ಮಕ್ಕಳ, ಎಷ್ಟು ಬರುತ್ತೆ?
ಅರವತ್ನಾಲ್ಕು, ಅರವತ್ತಾರು.
ಅರವತ್ತ ಅರ್ ಅರವತ್ತ ಆರು.
ಆರು.
ಹೌದು ಮಕ್ಕಳೇ, ಇಪ್ಪತ್ತಾರು ಮತ್ತು ತೊಂಬತ್ಮೂರರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿರ್ತಾವಂತೆ?
ಅರವತ್ತಾರು.
ಅರವತ್ತ ಆರು. ಸುಲಭ ಅಲ್ವಾ?
ಹಾಂ.
ಕಷ್ಟ ಅನ್ಸುತ್ತಾ?
ಇಲ್ಲ.
ಇಲ್ಲ. ಸೊ ಇದೇ ಮಾದರಿಯಲ್ಲಿ ಇನ್ನೊಂದು ಪ್ರಶ್ನೆ, ಎಂಬತ್ತಾರು ಮತ್ತು ನೂರ ನಲವತ್ತೊಂದರ ನಡುವೆ ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿವೆ ಅಂತಾರೆ. ಏನು ಮಾಡಬೇಕು?
ಅನ್ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ
ದೊಡ್ಡ ಸಂಖ್ಯೆ ಬಿಗ್ಗೆಸ್ಟ್ ನಂಬರಲ್ಲಿ ಸ್ಮಾಲೆಸ್ಟ್ ನಂಬರ್ನ ಚಿಕ್ಕ ಸಂಖ್ಯೆಯನ್ನ ಕಳಿಬೇಕು.
ಸ್ಮಾಲೆಸ್ಟ್ ನಂಬರ್ ಕಳಿಬೇಕು.
ಯಾವುದು ದೊಡ್ಡ ಸಂಖ್ಯೆ?
ನೂರ ನಲವತ್ತೊಂದು.
ನೂರ ನಲವತ್ತೊಂದು. ಅದರ ಚಿಕ್ಕ ಸಂಖ್ಯೆ ಯಾವುದು?
ಎಂಬತ್ತಾರು.
ಎಂಬತ್ತಾರು. ಎಂಟು ಯಾವ ಸ್ಥಾನ?
ಹತ್ತು.
ಹತ್ತು. ಎಲ್ಲಿ ಬರೀಬೇಕು?
ಅದೃಷ್ಟಾನ ಹತ್ತು.
ಬಿಡಿ ಹತ್ತು. ಎಸ್. ಸೊ ಕಳೀರಿ ಮಕ್ಕಳೇ, ಒಂದರಲ್ಲಿ ಆರೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಹೋಗಲ್ಲ. ಹದಿನ ಹನ್ನೊಂದು.
ಹನ್ನೊಂದರಾಗ ಆರೋದ್ರೆ ಐದು.
ಐದು.
ಇಲ್ಲಿ ಎಷ್ಟಿದೆ?
ಮೂರು.
ಒಂದು ಸಾಲ ಕೊಟ್ರಿಂದ ಮೂರು ಉಳಿದಿರುತ್ತೆ, ಮೂರರಾಗ ಎಂಟೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಹೋಗಲ್ಲ. ಹದಿಮೂರು.
ಹದಿಮೂರಾಗ ಎಂಟೋದ್ರೆ ಐದು.
ಐದು.
ಇಲ್ಲಿ ಎಷ್ಟು ಉಳಿತು?
ಏನೂ ಇಲ್ಲ.
ಸೊನ್ನೆ. ಸೊನ್ನೆ ಸೊನ್ನೆ ಹೋದ್ರೆ ಹಾಂ ಸೊನ್ನೆ.
ಸೊನ್ನೆ.
ಈಗ ಏನು ಮಾಡಬೇಕು?
ಅರಳೊಂದು ಕಳಿಬೇಕು.
ಹೌದು, ಒಂದನ್ನು ಕಳೆಯೋದನ್ನು ಮರಿಬೇಡಿ. ಐವತ್ತೈದರ ಒಂದು ಹೋದ್ರೆ ಐವತ್ತ ನಾಲ್ಕು.
ಐವತ್ನಾಲ್ಕು. ನಾಲ್ಕು.
So this is the final answer, ಅಂತಿಮ ಉತ್ತರ. ಎಂಬತ್ತಾರು ಮತ್ತು ನೂರ ನಲವತ್ತೊಂದರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆಗಳಿರ್ತಾವಂತ ಮಕ್ಕಳೇ?
ಐವತ್ತ ನಾಲ್ಕು.
ಐವತ್ನಾಲ್ಕು ಮಕ್ಕಳು, ಐವತ್ನಾಲ್ಕು ಸ್ವಾಭಾವಿಕ ಸಂಖ್ಯೆಗಳಿರ್ತಾವಂತ. ಸೊ ಹೀಗೆ ನಿಮ್ಗೆ ಯಾವುದೇ ಎರಡು ಸಂಖ್ಯೆನ ಕೊಟ್ಟು ಅವೆರಡರ ನಡುವೆ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆ ಇರ್ತವೆ ಅಂತ ಕೇಳಿದ್ರೆ ಮಕ್ಕಳೇ, ಈ ಥರನಾಗಿ ನೀವು ಆ ಸ್ವಾಭಾವಿಕ ಸಂಖ್ಯೆಗಳ ಒಟ್ಟು ಎಷ್ಟು ಸ್ವಾಭಾವಿಕ ಸಂಖ್ಯೆ ಇದೆ ಅಂತ ಪತ್ತೆ ಹಚ್ಚುವಂಥ ಪ್ರಯತ್ನವನ್ನು ಮಾಡಿ.